ನಾನು ಹೆಚ್ ಎನ್ ಆನಂದಮೂರ್ತಿ ಅಂತ ಬೆಂಗಳೂರಿನ ಕುಮಾರಸ್ವಾಮಿ ಬಡಾವಣೆಯಿಂದ ಬಂದಿದ್ದೀನಿ. ಇವತ್ತಿನ ಪ್ರಸಂಗ ನಾವು ಪ್ರದರ್ಶಿಸ್ತಾ ಇರೋದು, ರಂಗಪುತ್ಥಳಿ ಸಂಸ್ಥೆಯಿಂದ ಪ್ರದರ್ಶಿಸ್ತಾ ಇರೋದು ಸ್ವಾಮಿ ವಿವೇಕಾನಂದ. ವಿವೇಕಾನಂದ ನಾವು ಯಾಕೆ ಇದನ್ನು ಆರಿಸ್ಕೊಂಡಿದ್ದೀವಿ ಅಂದರೆ, ಅವರ ಕ್ಯಾರೆಕ್ಟರ್ ಅಂತೂ ಎಲ್ಲರಿಗೂ ಗೊತ್ತೇ ಇದೆ. ಧರ್ಮ, ಸರ್ವಧರ್ಮ ಸಮನ್ವಯಾಚಾರ್ಯ ಶ್ರೀ ವಿವೇಕಾನಂದರು. ಹಾಗಾಗಿ ಅದನ್ನು ನಾವು ನಂಬಿ ಅವರು ಏನು ಹೊರದೇಶದಲ್ಲಿ ಯಾವ ರೀತಿ ಭಾಷಣ ಶುರು ಮಾಡ್ತಾರೆ, ಅಲ್ಲಿ ಅವರೆಲ್ಲ ಹೇಗೆ ಸಹೋದರ ಸಹೋದರಿಯರೇ ಅಂತ ಸಂಬೋಧಿಸ್ತಾರೆ, ಇದೆಲ್ಲ ಅವರ ಮನಸ್ಸಿನಲ್ಲಿರುವ ಭಾವನೆನ ಸೂಚಿಸುತ್ತೆ. ಅಂದರೆ ನಾವೆಲ್ಲರೂ ಒಂದೇ ಅನ್ನೋದನ್ನು. ಈ ಒಂದು ಉದ್ದೇಶಕ್ಕಾಗಿ ನಾವು ಈ ಸ್ವಾಮಿ ವಿವೇಕಾನಂದನ ಮಕ್ಕಳಿಗೆ ಮತ್ತು ಪ್ರತಿಯೊಬ್ಬರಿಗೂ ಪರಿಚಯಿಸೋದಕ್ಕೋಸ್ಕರ ಇದನ್ನು ತಗೊಂಡಿದ್ದೀವಿ, ಅಲ್ಲಲ್ಲಿ ಪ್ರದರ್ಶಿಸ್ತಾ ಇದ್ದೀವಿ. ಅದರಲ್ಲೂ ಸೂತ್ರ ಸಲಾಕಿ ಬೊಂಬೆ ಆಟದ ಮುಖಾಂತರ ಸ್ವಾಮಿ ವಿವೇಕಾನಂದನ ಪ್ರದರ್ಶಿಸ್ತಾ ಇರೋದು ಬಹುಶಃ ನಮ್ಮ ಟೀಮ್ ಒಂದೇ ಅಂತ ನನಗನ್ಸುತ್ತೆ. ನನಗೆ ಗೊತ್ತಿಲ್ಲ ಸರಿಯಾಗಿ, ನನಗೆ ಆ ರೀತಿ ಅನಿಸುತ್ತೆ, ಭಾವನೆ ಇದೆ. ಇದು ಎಲ್ರಿಗೂ ರೀಚ್ ಆಗುತ್ತೆ ಅನ್ನೋ ಒಂದು ಏನು ಮನೋಭಾವ ನನಗಿದೆ.